ಹಲೋ ವೀಕ್ಷಕರೇ, ನಮಸ್ತೆ. ಇದು public news 24x7 Kannada. ನಾನ್ ನಿಮ್ಮ ನಿಧಿ. ನೀವೇನಾದ್ರು ಬಟ್ಟೆ ಪರ್ಚೇಸ್ ಮಾಡಿದ್ರೆ ಈ ವಿಡಿಯೋ ನಿಮಗಾಗಿ.
ಯಾವ್ದಾದ್ರು ತಗೊಳ್ಳಿ, 340.
ಯಾವ ಕಲರ್ ತಗೊಳ್ಳಿ.
ಜೆರ್ಸಿ ಟೈಪ್ ಅಲ್ಲಿ ಇದೆ.
Okay okay.
Just 199 rupees ಅಷ್ಟೇನೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಮ್ಮಲ್ಲಿ ಸುಂಕದಕಟ್ಟೆಯಲ್ಲಿ ಬಂದ್ರೆ ನಿಮ್ಗೆ RAW COLLECTIONS ಅಂತ ಸಿಗುತ್ತೆ. RAW COLLECTIONS ತುಂಬಾ ಆಫರ್ ಬಿಟ್ಟಿದ್ದಾರೆ, ಯುಗಾದಿ ಆಫರ್ ಅಂತ ಬಿಗ್ ಆಫರ್ ನಡೀತಾ ಇದೆ ಇಲ್ಲಿ. ನಮ್ಮಲ್ಲಿ ಸ್ಮಾಲ್ ಸೈಜ್ ಕುರ್ತಿ ಬಂದಿದೆ. ಸ್ಮಾಲ್ ಸೈಜ್ ಕುರ್ತಿ ಬಂದು 149 ಶುರು ಆಗ್ತಿದೆ.
ಇಲ್ಲಿ ಯುಗಾದಿ ಸ್ಪೆಷಲ್ ಆಫರ್ ನಡೀತಿದೆ. RAW COLLECTION Sunkadakatte. ಏನ್ ಆಫರ್ಸ್ ಇದೆ ಅಂತ ನೋಡ್ಕೊ ಬರೋಣ. ಪ್ರೈಸ್ ರೇಂಜ್ ಹೇಳಿ.
149 ಮ್ಯಾಮ್. ರೌಂಡ್ ನೆಕ್ ಯಾವ ಸೈಜ್ ಅಲ್ಲಾದ್ರು ತಗೊಳ್ಳಿ, 149.
ಇವೆಲ್ಲ ಪ್ಯಾಟರ್ನ್.
ಪ್ಯಾಟ್ರನ್ ಎಲ್ಲ ತರನು ಇದೆ. ಜೆರ್ಸಿ ಟೈಪ್ ಅಲ್ಲಿ ಇದೆ, ಫುಲ್ ಆರ್ಮಲ್ ಇದೆ. ಆರಾಮಾಗಿ ಯಾವ್ದಾದ್ರು ತಗೋಬಹುದು.
ಯಾವ್ದೇ ತಗೊಂಡ್ರು 149.
ಬಟ್ ಎಸ್ ಸೈಜ್ ಅಲ್ಲಿ ತಗೊಂಡ್ರೆ ಮಾತ್ರ 99 ಇದೆ. ಅದ್ರಲ್ಲೂ ಕಲೆಕ್ಷನ್ಸ್ ಇದೆ.
ಓಕೆ, ಇದ್ರಲ್ಲೂ ಅಷ್ಟೇ Colours, pattern.
ಏನ್ ಪ್ರೈಸು?
349 ಸರ್. ನೋಡಿ, ಈ ತರ ಫಾರ್ಮಲ್ಸ್ ಅಲ್ಲಿ ಇದೆ, ಕ್ಯಾಜುವಲ್ ಆಗಿ ಯೂಸ್ ಮಾಡ್ಬೋದು, ಜೀನ್ಸ್ ಅಲ್ಲಿ ಇದೆ, ಇನ್ನ ಈ ತರ ಎಲ್ಲ ಕಲೆಕ್ಷನ್ಸ್.
349. ಇದೆಲ್ಲ ಏನ್ ಪ್ರೈಸ್ ಇದೆ?
ಇದು 349.
ಹ್ಮ್.
ಬಟ್ ಆಫ್ ಅಲ್ಲೂ ಒಬ್ಬೊಬ್ರು ಕೇಳ್ತಾರೆ, ಆಫ್ ಅಲ್ಲೂ ಬೇಕಾಗುತ್ತೆ. ಫುಲ್ ಅಲ್ಲಿ ಕೇಳ್ತಾರೆ, ಫುಲ್ ಅಲ್ಲೂ ಇದೆ, ಫಾರ್ಮಲ್ಸ್ ಅಲ್ಲಿ ಇದೆ, ಚೆಕ್ಸ್ ಅಲ್ಲಿ ಇದೆ.
ಓಕೆ
ನಾರ್ಮಲಿ ಯಾವ್ದಾದ್ರು ಎಲ್ಲಾ ಕಲೆಕ್ಷನ್ಸ್ ಇದೆ ಸರ್.
ಓಕೆ. ಇಲ್ಲಿ ಇದ್ರಲ್ಲಿ ಎಲ್ಲ ಸೈಜ್ ಸಿಗುತ್ತಾ? ಓಕೆ. ಇದು ಸ್ಟಾರ್ಟಿಂಗ್ ಪ್ರೈಸು
ಸ್ಟಾರ್ಟಿಂಗ್ 349.
349. Okay. In case ಏನಾದರೂ ಫಿಟ್ಟಿಂಗ್ಸ್ ಏನಾದ್ರು ಇದಾಗಿಲ್ಲ ಎಕ್ಸ್ಚೇಂಜ್ ಮಾಡ್ಕೋಬೋದಾ?
ಇಲ್ಲ ಸರ್, ಇಲ್ಲೇ ಟ್ರಯಲ್ ರೂಮ್ ಇದೆ.
ಓಕೆ
ಟ್ರಯಲ್ ಮಾಡಿ ಆರಾಮಾಗಿ ಅವ್ರು ಕಂಫರ್ಟಬಲ್ ಇದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ ಸರ್.
ಓಕೆ ಓಕೆ ಓಕೆ. ಇದೆಲ್ಲ ಆಫರ್ ಪ್ರೈಸಾ ನೀವು ಹೇಳ್ತಿರೋದು?
ಹೌದು ಸರ್.
ಇದು
ಇದು ಅಷ್ಟೇ, ಇದು ಎಲ್ ಸೈಜು, ಎಲ್ ಸೈಜ್ ಅಲ್ಲೂ ಅಷ್ಟೇ. ಈ ತರ shirt, cheques ತರ ನಾರ್ಮಲಿ ವೈಟ್.
okay okay ಓಕೆ. ಇನ್ನು ಡಿಫ್ರೆಂಟ್ ಕಲೆಕ್ಷನ್ಸ್, ಕಲರ್ಸ್ ಹೇಳ್ಕೊಂಡು, ಹಾಂ, ಇಲ್ಲಿ ತೋರಿಸ್ಕೊಂಡು ತೋರಿಸ್ಕೊಂಡು ಹೇಳ್ಕೊಂಡು ಹೋಗಿ.
ಎಕ್ಸೆಲ್ ಅದು ಎಲ್ಲ ಆಯ್ತು. ಇದು ಎಕ್ಸೆಲ್, ಇದು ಎಕ್ಸೆಲ್ ಅಲ್ಲೂ ಕಲೆಕ್ಷನ್ಸ್ ಇದೆ.
ಓಕೆ, ಹಾಂ ಹೇಳಿ. ಸೇಮ್ ಅದೇ ಪ್ರೈಸಲ್ಲಿ ಇದು ದೊಡ್ಡ ಸೈಜ್ ಅಲ್ಲ?
ದೊಡ್ಡ ಸೈಜ್.
ಓಕೆ. ಇದರಲ್ಲೂ ಎಲ್ಲ ಥರ ಕಲರ್ಸ್ ಇದೆಯಾ?
ಹ್ಞೂ ಸರ್, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಚೆಕ್ಸ್ ಅಲ್ಲಿ ಇದೆ.
ಓಕೆ.
ನಾರ್ಮಲಿ ಚೈನೀಸ್ ಕಾಲರ್ ಹಾಕೋರು ಇರ್ತಾರೆ, ಚೈನೀಸ್ ಕಾಲರ್ ಇದೆ.
ಹ್ಞೂ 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 ಹ್ಞೂ. ಸೊ ಅದರಲ್ಲೇ ಡಿಸೈನ್ಸು ಕೂಡ ಇದೆ, ಅವ್ರಿಗೆ ಇಷ್ಟ ಬಂದಿದ್ದು ನಾವು ತಗೋಬೋದು.
ಹೌದು ಸರ್.
Okay okay, nice.
ಇದು XXL ಬರುತ್ತೆ.
Okay okay
XXL ಅಲ್ಲೂ ಅಷ್ಟೇ, ಅದೇ ತರ Pattern.
okay. Brands ಎಲ್ಲ ನೇಮ್ಸ್ ಯಾವ್ದಿದೆ, ಯಾವ ಬ್ರ್ಯಾಂಡ್ ಇದೆಲ್ಲ?
ಬ್ರ್ಯಾಂಡು ಜಾನ್ ಪ್ಲೇಯರ್ಸ್ ಇದೆ, ಜಾನ್ Miller ಇದೆ, ನೆಟ್ ಪ್ಲೇ ಇದೆ, and IndiGo nation ಇದೆ.
Okay okay okay. Multi ಬ್ರ್ಯಾಂಡ್ಸ್ ಇದೆ.
ಯಾವ ಎಲ್ಲ ಬ್ರ್ಯಾಂಡುನು, ಯಾವ್ದು ಲೋಕಲ್ ಅಲ್ಲ ಸರ್, ಎಲ್ಲ ಬ್ರ್ಯಾಂಡ್.
ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ, ಯಾವ್ದು ಕಂಫರ್ಟಬಲ್ ಆಗುತ್ತೆ ಅದನ್ನು ತಗೋಬೋದಲ್ಲ? ಓಕೆ ಓಕೆ.
ಹೌದು ಸರ್.
ಇದ ಇನ್ನೂ ದೊಡ್ಡ ಸೈಜಾ?
ಇದು XXL. ಅದು ಜೀನ್ಸ್ ಇದೆ, ಆಮೇಲೆ ಚೆಕ್ಸ್ ಅಲ್ಲಿ ಇದೆ, ತರ ಎಲ್ಲ ಇದೆ.
Okay ಓಕೆ
ಅವ್ರಿಗೆ ಯಾವ ತರ ಇಷ್ಟ ಆಗುತ್ತೆ ಆ ತರ ಕಲೆಕ್ಷನ್ಸ್ ತಗೊಂಡ್ ಹೋಗ್ಬೋದು ಸರ್.
ಓಕೆ
ನಮ್ಮಲ್ಲಿ ಕುರ್ತಾನು ಇದೆ. ಅಂದ್ರೆ ಮೀನ್ಸ್ ಕುರ್ತಾ ಅಂದ್ರೆ ಇವಾಗ ಟಾಪ್ ವಿತ್ ಪ್ಯಾಂಟ್ ಹಾಕಿ ಈ ತರ ಕುರ್ತಾನು ವೇರ್ ಮಾಡ್ಬೋದು. ಇಲ್ಲ ಶರ್ಟ್ ಮೇಲೆ ವೇರ್ ಮಾಡ್ತೀನಿ ಅಂದ್ರೆ ಶರ್ಟ್ ಮೇಲೂ ವೇರ್ ಮಾಡ್ಬೋದು. ಆ ತರ ಕಲೆಕ್ಷನ್ಸ್ ಇದೆ. ಗ್ರ್ಯಾಂಡ್ ಆಗಿರೋದಿದೆ, ಫಾರ್ಮಲ್ಸ್ ಅಲ್ಲಿ ಇದೆ, ಈ ತರ ಎಲ್ಲ ಇದೆ.
okay.
ಸೊ ಎಲ್ಲ ಕಲರು ಇದೆ, ಎಲ್ಲ ಕಲರ್ ಸಿಗುತ್ತೆ.
ಹೌದು ಸರ್, ಎಲ್ಲ ಕಲರ್ ಇದೆ.
ಇದೆಲ್ಲ ಏನ್ ಪ್ರೈಸ್ ಆಗುತ್ತೆ?
ಇದೆಲ್ಲ 349 ಆಗುತ್ತೆ.
340. ಯಾವ್ದಾದ್ರು ಪಿಕ್ ಮಾಡ್ಬೋದು.
ಈ ತರ ಕುರ್ತಾ ಇದೆ.
ಓಕೆ.
ಇದು ಅಷ್ಟೇ 349 ಬರುತ್ತೆ. ಗ್ರ್ಯಾಂಡ್ ಆಗಿರುತ್ತೆ, ಸಿಂಪಲ್ ಆಗಿರುತ್ತೆ.
ಓಕೆ ಓಕೆ.
ಅವ್ರಿಗೆ ಯಾವ ತರ ಬೇಕು ಆ ತರ ಬೇಕು.
ಇದೆಲ್ಲ ಮೆನ್ಸ್ ಕಲೆಕ್ಷನ್?
ಹೌದು ಸರ್.
ಓಕೆ, ಆ ಕಡೆ ಕಲರ್ಸ್ ನೋಡ್ಬೋದಾ?
ಹಾ, ನೋಡಿ ಸರ್, ಕಲರ್ಸ್ ಇಲ್ಲಿ.
Okay, nice.
ಇದು ನೀವು ಬೇಕಿದ್ರೆ ಇದು
ಇದರಲ್ಲಿ ಎಲ್ಲಾ ತರ ಸೈಜ್ ಇದೆ, ಸ್ಮಾಲು, ಮೀಡಿಯಮು.
ಇದೆ sir.
Okay
Small, medium, XL, L ಎಲ್ಲ ಇದೆ.
okay okay. And pullover jackets ಬಗ್ಗೆ ಹೇಳ್ತಿದ್ರಿ ಆವಾಗಲೇ, ಆ ಕಲೆಕ್ಷನ್ ತೋರಿಸ್ತೀರಾ?
ಹಾ, ಹೌದು ಸರ್. ಹಾ, ಇದು ಅಷ್ಟೇ.
ಓಕೆ ಓಕೆ
ಒಬ್ಬೊಬ್ರು ನಾರ್ಮಲಿ ಹಂಗೆ ವೇರ್ ಮಾಡ್ತಾರೆ, ಒಬ್ಬೊಬ್ರು ಸ್ಟೈಲ್ ಆಗಿ ಟಿ ಶರ್ಟ್ ಮೇಲೆ ವೇರ್ ಮಾಡ್ತಾರೆ.
ಓಕೆ ಓಕೆ.
ಯಾವ್ದಕ್ಕಾದ್ರೂ ಓಕೆ.
ಅವ್ರಿಗೆ ಕಂಫರ್ಟಬಲ್ ಹೆಂಗಿರುತ್ತೆ ಹಂಗೆ ಯೂಸ್ ಮಾಡ್ಕೋಬೋದು ವಿತ್ ಬ್ರ್ಯಾಂಡೆಡ್.
ಇದು ಸ್ವೆಟ್, ಈ ಸ್ವೆಟ್ ಶರ್ಟ್ ಬರುತ್ತೆ. ಇದು ಬ್ರಾಂಡೆಡ್.
ಓಕೆ
ನಮ್ಮಲ್ಲೇ ಕಮ್ಮಿ ಪ್ರೈಸ್ ಸಿಗೋದು ಹೇಳ್ಬೇಕು ಅಂದ್ರೆ, ಎಲ್ಲೂ ಎಲ್ಲೂ ಸಿಗಲ್ಲ.
ಓಕೆ. ಇದರಲ್ಲೂ ಕಲರ್ ಸಿಗುತ್ತೆ.
ಹಾ, ಕಲರ್ಸ್ ಇದೆ. ಇದು ಜೆರ್ಸಿ ಟೈಪ್ ಬರುತ್ತೆ.
ಓಕೆ, ಇದೆಲ್ಲ ಏನ್ ಪ್ರೈಸ್ ಆಗುತ್ತೆ ಮೇಡಮ್?
ಇದು 349 ಸರ್.
ಎಲ್ಲ 349. ಓಕೆ, ನಿಮ್ ಪ್ರಕಾರ ಈ ಫ್ಲೋರಲ್ಲಿ ಏನ್ ತಗೊಂಡ್ರು 340.
ಹೌದು ಸರ್, ಮೆನ್ಸ್ ಅಲ್ಲೆಲ್ಲ 349.
ಓಕೆ, ಏನ್ ಸ್ಪೆಷಲ್ ಇದು, ಲೈಕ್ ಜನರಿಗೆ ಉಪಯೋಗ ಆಗ್ಲಿ ಅಂತನಾ?
ಯುಗಾದಿ. ಹೌದು, ಅಂದ್ರೆ ಮೀನ್ಸ್ ಯುಗಾದಿ ಅಲ್ವಾ ಆಫರ್.
ಹ್ಮ್
ಇವಾಗ ಜನಗಳು ಒಂದೊಂದ್ ಕಡೆ ಬ್ರ್ಯಾಂಡ್ ಉಟ್ಕೊಂಡು ಹೋಗ್ತಿರ್ತಾರೆ, ಅಲ್ಲಿ ಜಾಸ್ತಿ ಪ್ರೈಸ್ ಇರುತ್ತೆ.
ಹ್ಮ್ ಹ್ಮ್
ಬಟ್ ಅದೇ ಬ್ರ್ಯಾಂಡ್ ನಮ್ಮಲ್ಲಿ ಕಮ್ಮಿ ಸಿಗತ್ತೆ ಅಷ್ಟೇ.
ಹೌದು ಹೌದು.
ಇದೆಲ್ಲ ಇದು XL ಬರುತ್ತೆ, ಇದು ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ.
ಓಕೆ ಓಕೆ.
ಸ್ವೆಟ್ ಶರ್ಟ್, ಹುಡ್ಡಿ ಯಾವ್ದಾದ್ರು ತಗೋಬಹುದು ಸರ್.
ಇದರಲ್ಲಿ ಯಾವ ಯಾವ ಸೈಜ್ ಬೇಕು ಅದನ್ನು ಚೂಸ್ ಮಾಡ್ಕೋಬಹುದು ಅವರು. ಓಕೆ, ಇದರಲ್ಲಿ ಆಫ್ ಆಫ್ ಸಿಗುತ್ತಲ್ಲ?
ಹಾ, ಆ ಫಾರ್ಮು ಒಂದೊಂದಿದೆ.
ಹಾಂ. ಓಕೆ okay, very nice.
ಈ ತರ ಬರುತ್ತೆ sir. ಇದು ಎಲ್, ಇದ್ರಲ್ಲೂ ಅಷ್ಟೇ Jersey type ಇದೆ.
Okay okay.
ನಿಮ್ಗೆ ಯಾವ ತರ ಕಲರ್ ಬೇಕಾದ್ರೂ ತಗೊಂಡ್ಬೋದು. ಅವ್ರ ಕಂಫರ್ಟಬಲ್ ಸರ್, ಅವ್ರಿಗೆ ಯಾವ ತರ ಇಷ್ಟ ಆಗುತ್ತೆ ಆ ತರ.
With collar ಇರೋದು ಇದೆಯಲ್ಲ?
ಹಾ, ವಿತ್ ಕಾಲರ್ ಇದೆ, ವಿತ್ ಕ್ಯಾಪು ಇದೆ.
ಕ್ಯಾಪ್ ಇದೆ. Okay Okay.
With cap.
ಹಾಂ, nice.
ಇದು ಮೀಡಿಯಂ ಸೈಜ್, ಇದು ಸ್ವಲ್ಪ ಮೀಡಿಯಂ ಆಗಿ ಬರುತ್ತೆ.
ಓಕೆ
ಅದು ಅಷ್ಟೇ, ಸ್ವೆಟ್ ಇದೆ, ಹುಡ್ಡಿ ಇದೆ.
ಓಕೆ okay ಓಕೆ
ಇದು ಅಷ್ಟೇ ಸರ್, ಇದ್ರಲ್ಲೂ ಅಷ್ಟೇ ಕಲೆಕ್ಷನ್ಸ್ ಇದೆ.
ಓಕೆ ಓಕೆ.
ಇದು ಎಸ್ ಸೈಜ್, ಇದು ಸ್ಮಾಲ್ ಬರುತ್ತೆ.
ಹ್ಮ್. ಓಕೆ ಓಕೆ
ಇದ್ರಲ್ಲೂ ಕಲೆಕ್ಷನ್ಸ್ ಇದೆ. ಆರಾಮಾಗಿ ಯಾರೇ ಬಂದ್ರು ಸ್ವೆಟ್ ಅಲ್ಲಿ ಹುಡ್ಡಿಲಿ ಎಲ್ಲ ಸೈಜ್ ಅಲ್ಲೂ ಇದೆ, ಚೆನ್ನಾಗೂ ಇದೆ, ಬ್ರಾಂಡೆಡ್ ತಗೋಬಹುದು
ಓಕೆ ಓಕೆ.
ಸರ್. ಶೂ ಅಲ್ಲೂ ಕಲೆಕ್ಷನ್ಸ್ ಇದೆ. ಸ್ಪೋರ್ಟ್ಸ್ ಕಾರು ಯೂಸ್ ಮಾಡ್ಬೋದು, ನಾರ್ಮಲಿ ವಾಕಿಂಗು ಇಲ್ಲಾಂದ್ರೆ ಸ್ಟೈಲ್ ಮಾಡಕ್ಕೆ ಎಷ್ಟೊಂದು ಯೂಸ್ ಮಾಡ್ತಾರೆ. ಮತ್ತೆ ಬ್ರಾಂಡೆಡ್ ಶೂ ಬೇರೆ ಕಡೆ ಹೋದ್ರೆ 3000 4000 ಇರುತ್ತೆ, ನಮ್ಮಲ್ಲಿ ಮಾತ್ರ ಸಿಗೋದು 449ಗೆ.
ಯಾವ್ದಾದ್ರು ತಗೊಂಡ್ರು 449.
ಯಾವ ಬ್ರ್ಯಾಂಡ್ ಆದ್ರೂ ತಗೊಳ್ಳಿ. ನಮ್ಮಲ್ಲಿ ಬ್ರ್ಯಾಂಡು ಫಿಲಾ ಇದೆ, ಪರ್ಫಾರ್ಮೆಕ್ಸ್ ಇದೆ, ಆಮೇಲೆ ಕಲ್ಫೋರ್ಸ್ ಇದೆ, ಮತ್ತೆ ಲೀ ಕೂಪರ್ ಇದೆ, ಮತ್ತೆ ಫಾರ್ಮಲ್ಸ್ ಆರು ಯೂಸ್ ಮಾಡ್ಬೋದು.
ಹ್ಮ್. ಕಲೆಕ್ಷನ್ಸ್ ಒಂದ್ಸರಿ ಹಂಗೆ.
ಬನ್ನಿ ಸರ್. ಅಂಡ್ ಸೈಜು 6 to 10 ಇದೆ. ಯಾವ ತರನಾದ್ರೂ ಯಾವ ಬ್ರ್ಯಾಂಡ್ ಆದ್ರೂ ತಗೊಳ್ಳಿ, 449. ಇಲ್ಲಿ ನೋಡಿ, ಕಲ್ಟ್ ಫೋರ್ಸ್ ಸ್ಪೋರ್ಟ್ಸ್ ಯೂಸ್ ಮಾಡ್ಬೋದು. ಉಕ್ಕಿ ಉಕ್ಕಿ ಇದೆ, ಈ ತರ ಇದೆ.
ಓಕೆ.
ಯಾವ ತರನಾದ್ರೂ ಯೂಸ್ ಮಾಡ್ಬೋದು.
ಓಕೆ, ಯಾವ design ಎಲ್ಲ ತರದ್ದು ಇದೆ.
ಯಾವ design ಆದ್ರೂ ತಗೊಳ್ಳಿ, ವಿತೌಟ್ ಲೇಸ್ ತಗೊಳ್ಳಿ, ವಿತ್ ಲೇಸ್ ತಗೊಳ್ಳಿ, ಯಾವ್ದಾದ್ರು ತಗೊಳ್ಳಿ, 449 sir. Jackets collections ಇದೆ. ಒಬ್ಬೊಬ್ರು ವಿಂಟರ್ ಯೂಸ್ ಮಾಡ್ತಾರೆ, ಒಬ್ಬೊಬ್ರು ಗಾಡಿ ಅಂದ್ರೆ ಗಾಡಿ ಓಡಿಸ್ಬೇಕಾದ್ರೆ ಸ್ಟೈಲಿಗೆ ಯೂಸ್ ಮಾಡ್ತಾರೆ. ಇಲ್ಲ ಅಂದ್ರೆ ಒಬ್ಬೊಬ್ರು ಅಂದ್ರೆ ಮೀನ್ಸ್ ಇವಾಗ ಹಾಫ್ ಜಾಕೆಟ್ ಯೂಸ್ ಮಾಡ್ತಾರೆ. ಆಮೇಲೆ ಇನ್ನೊಂದೇನಂದ್ರೆ ನಮ್ಮಲ್ಲಿ ಕಮ್ಮಿ ಪ್ರೈಸ್ ಅಂದ್ರೆ ಕಮ್ಮಿ ಪ್ರೈಸ್, ಬ್ರ್ಯಾಂಡ್ ಇಂದ ತಗೊಂಡ್ ಬರ್ತೀವಿ, ಡೈರೆಕ್ಟ್ ಇಲ್ಲಿಗೆ ಬರುತ್ತೆ. ಯಾವ್ದು ಡ್ಯಾಮೇಜ್ ಆಗ್ಲಿ ಏನೇ ಇಶ್ಯೂ ಆಗ್ಲಿ ಏನು ಇರಲ್ಲ, ಆರಾಮಾಗಿ ತಗೊಂಡ್ ಹೋಗ್ಬೋದು ಸರ್. ಚೆನ್ನಾಗೂ ಇರುತ್ತೆ ಕಲೆಕ್ಷನ್ಸ್.
ಓಕೆ, ಎಲ್ಲ ಸ್ಲೀವ್ಲೆಸ್ ಇದೆಯಾ, ವಿತ್ ಸ್ಲೀವ್ ಇದೆಯಾ?
ವಿತ್ ಸ್ಲೀವ್ ಇದೆ ಸರ್. ಇಲ್ಲಿ ನೋಡಿ, ವಿತ್ ಸ್ಲೀವ್ ಇದೆ.
ಓಕೆ, ಎಲ್ಲ ಥರ collection. ಓಕೆ.
ಇದು ಅಷ್ಟೇ.
ಓಕೆ, ಬಾಯ್ಸ್ ಗರ್ಲ್ಸ್ ಎರಡಕ್ಕೂ ಇದೆ.
ಹಾ ಹೌದು ಸರ್, ಬಾಯ್ಸ್ ಗರ್ಲ್ಸ್ ಇಬ್ರಿಗೂ ಇದೆ. ಆರಾಮಾಗಿ ಅವ್ರು ವಿಂಟರ್ಗೂ ಯೂಸ್ ಮಾಡ್ಬೋದು, ಸ್ಟೈಲ್ಗೂ ಯೂಸ್ ಮಾಡ್ಬೋದು.
ಓಕೆ, ಇದೆಲ್ಲ ಏನು ಪ್ರೈಸ್ ಆಗುತ್ತೆ?
ಇದು ಅಷ್ಟೇ 349.
ಫಿಕ್ಸ್ ಯಾವ್ದಾದ್ರು ತಗೋಬೋದು, ಯಾವ ಕಲರ್ ತಗೊಳ್ಳಿ.
ಯಾವ್ದಾದ್ರು ತಗೊಳ್ಳಿ, 349. ಜೆರ್ಸಿ ಟೈಪ್ ಅಲ್ಲಿ ಇದೆ.
ಓಕೆ,
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಮ್ಮಲ್ಲಿ ಸುಂಕದಕಟ್ಟೆಯಲ್ಲಿ ಬಂದ್ರೆ ನಿಮ್ಗೆ RAW COLLECTIONS ಅಂತ ಸಿಗುತ್ತೆ. RAW COLLECTIONS ತುಂಬಾ ಆಫರ್ ಬಿಟ್ಟಿದ್ದಾರೆ, ಯುಗಾದಿ ಆಫರ್ ಅಂತ ಬಿಗ್ ಆಫರ್ ನಡೀತಾ ಇದೆ ಇಲ್ಲಿ. ನಮ್ಮಲ್ಲಿ ಸ್ಮಾಲ್ ಸೈಜ್ ಕುರ್ತಿ ಬಂದಿದೆ. ಸ್ಮಾಲ್ ಸೈಜ್ ಕುರ್ತಿ ಬಂದು 149 ಶುರು ಆಗ್ತಿದೆ. 149 ಕುರ್ತಾಸು ಅಲ್ಲ, ನಮಗೆ 249 ಕುರ್ತಾಸ್ ಸಿಗ್ತಿದೆ. ಕಲರ್ಸ್ ಇಲ್ಲ ಅಂತ ಬೇಜಾರಾಗ್ಬೇಡಿ, ಕಲರ್ಸ್ ಕೂಡ ಇದೆ, ಹಂಗಾರೆ ವೆರೈಟೀಸ್ ಕೂಡ ಇದೆ. ಕಾಲರ್ ನೆಕ್ ಕೂಡ ಇದೆ, ರೌಂಡ್ ನೆಕ್ ಬೇಕಾದ್ರೆ ರೌಂಡ್ ನೆಕ್ ಕೂಡ ಇದೆ. ನೋಡಿ, ತುಂಬಾ ಹಲವಾರು ಕಲೆಕ್ಷನ್ಸ್ ಕೂಡ ಇದೆ. ಮತ್ತೆ ನಮ್ಮಲ್ಲಿ ಅಂಬ್ರಲಾಸ್ ಕುರ್ತಾಸ್, ಈಗ ಲೇಡೀಸ್ ಎಲ್ಲ ಅಂಬ್ರಲಾಸ್ ಕುರ್ತಾಸ್ ಇಲ್ಲ ಅಂತ ಬೇಜಾರಾಗ್ಬೇಡಿ, ನಮ್ಮಲ್ಲಿ ತುಂಬಾ ತುಂಬಾ ಹಲವಾರು ಅಂಬ್ರಲಾಸ್ ಕುರ್ತಾಸ್ ಕೂಡ ಸಿಗ್ತಾ ಇದೆ. ಮತ್ತೆ ಲಾಂಗ್ ಗೌನ್ಸ್ ಕೂಡ ಸಿಗ್ತಾ ಇದೆ. ಲಾಂಗ್ ಗೌನ್ಸ್ ಕೂಡ ತುಂಬಾ ಹಲವಾರು ಕಲೆಕ್ಷನ್ಸ್ ಕೂಡ ಇದೆ. ಕಲರ್ಸ್, ಆಕ್ಚುಲಿ ಕಲರ್ಸ್ ಮಾತ್ರ ತುಂಬಾ ತುಂಬಾ ವೆರೈಟಿ ಆಗಿದೆ. ಕಲರ್ಸ್ ಅಲ್ಲಿ ನಿಮಗೆ ತುಂಬಾ ಕಳೆದೋಗ್ತೀರಾ ಹಂಗೇನೆ ಬಂದ್ರೆ, ಓಕೆನಾ?
ಸೈಜಸ್?
ಸೈಜಸ್ ನಿಮಗೆ ಎಲ್ಲಾ ಸೈಜು ಸಿಗ್ತಾ ಇದೆ, ಯಾವ ಸೈಜು ಇಲ್ಲ ಅಂತ ಇಲ್ಲ. Small size, medium size, large size, XL, double XL, triple XL ಕೂಡ ಅವೈಲಬಲ್ ಇದೆ. ಬೇಗ ಬೇಗ ಬನ್ನಿ, ಮತ್ತೆ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ನಮ್ ಸುಂಕದ ಕಟ್ಟೆಯಲ್ಲಿ ಬೇಗ ಖಾಲಿ ಆಗ್ಬಿಡುತ್ತಪ್ಪ, ಬನ್ನಿ ಬನ್ನಿ. ಹಾಯ್ ಹುಡುಗಿರಾ, ಹೆಂಗಿದ್ದೀರಾ? ನಿಮ್ಗೆ ಪಾರ್ಟಿ ವೇರ್ ಅಲ್ಲಿ ತುಂಬಾ ಹೋಗ್ಬೇಕಂತ ಆಸೆ ಇರುತ್ತಲ್ವಾ? ಪಾರ್ಟಿ ವೇರ್ ಕಲೆಕ್ಷನ್ಸ್ ಕೂಡ ಇದೆ ನಮ್ಮಲ್ಲಿ. ಡ್ರೆಸ್ ಕಲೆಕ್ಷನ್ಸ್ ನೋಡಿ, ತುಂಬಾ ಕಲೆಕ್ಷನ್ಸ್ ಇದೆ ಪಾರ್ಟಿ ವೇರ್ ಅಲ್ಲಿ. ಈ ಪಾರ್ಟಿ ವೇರ್ ಅಂತ ಹಾಕೊಂಡೋದ್ರೆ ನೀವು ಎಷ್ಟು ಚೆನ್ನಾಗಿರುತ್ತಲ್ಲ ನೋಡಿ. ಲಾಂಗ್ ಡ್ರೆಸ್ ತರನು ಇದೆ. ಸ್ಮಾಲ್ ಸೈಜ್ 249, ಜಸ್ಟ್ 249 ಸಿಗ್ತಾ ಇದೆ.
ಏನು ಪ್ರೈಸ್ ಅದೆಲ್ಲ?
ಹೊರಗಡೆ ತುಂಬಾ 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 ಅಂದ್ರೆ ರೇಟ್ ತುಂಬಾ ಜಾಸ್ತಿನೇ ಇರುತ್ತೆ ನೋಡಿ.
ರೇಟ್ ಜಾಸ್ತಿ ಇದೆ.
ನಮ್ಮಲ್ಲಿ ರೇಟ್ ಎಷ್ಟು ಜಾಸ್ತಿ ಇದೆ ಇದರಲ್ಲಿ 1699 ಇದೆ. ಜಸ್ಟ್ ನಾವು 249 ಅಷ್ಟೇನೆ ಕೊಡ್ತಾ ಇರೋದು. ಇದೇ ತರ ನಿಮಗೆ ಶಾರ್ಟ್ ಡ್ರೆಸ್ಸಸ್ ಕೂಡ ಇದೆ.
ನೋಡಿ ಎಷ್ಟು ಕಲೆಕ್ಷನ್ಸ್ ಕಲರ್ಫುಲ್ ಆಗಿದೆ. ಡ್ರೆಸ್ಸಸ್ ಅಲ್ಲಿ ನಿಮಗೆ ಇನ್ನೂ ವೆರೈಟಿ ಆಗಿದೆ. ಎಲ್ಲಾ ಸೈಜು ಅವೈಲಬಲ್ ಇದೆ. Small, medium, large, XL, XXL ತುಂಬಾ ತುಂಬಾ ಕಲೆಕ್ಷನ್ಸ್ ಇದೆ. ಕಲರ್ ಕೂಡ ಅವೈಲಬಲ್ ಇದೆ. ಕಲರ್ಸ್ ಅಲ್ಲಿ ನಿಮಗೆ ಎಲ್ಲಾ ತರ ಕಲರ್ಸು ಇದೆ.
ಈ ಕಲೆಕ್ಷನ್ಸ್ ಅಲ್ಲಿ ಯಾವ ತಗೊಂಡ್ರು 249.
ಯಾವ್ದಾದ್ರೂ ತಗೊಳ್ಳಿ ಸರ್, 249 ಅಷ್ಟೇ.
ಓಕೆ.
ಅದ್ರಲ್ಲೂ ನಿಮಗೆ ಸ್ಮಾಲ್ ಸೈಜ್ ಅಲ್ಲಿ ತುಂಬಾ ಆಫರೇ ಕೊಡ್ತಾ ಇದಾರೆ ಗೊತ್ತಾ?
ಓಕೆ.
ಸ್ಮಾಲ್ ಸೈಜ್ ಅಲ್ಲಿ ಬರೀ 199 ಅಷ್ಟೇನೆ.
ಓಕೆ.
ನೀವ್ ಯಾವ್ದಾರ ಸ್ಮಾಲ್ ಸೆಲೆಕ್ಷನ್ ತಗೊಳ್ಳಿ, ಜಸ್ಟ್ 1500.
ಇದು ಆಕ್ಚುಯಲ್ ಪ್ರೈಸ್ ಒಂದು 1500.
ನೀವು ಯಾವ್ದಾರ ತಗೊಳ್ಳಿಬೇಕಾದ್ರೆ ನೋಡ್ಬೋದು ನೀವು.
ಹ್ಞೂ.
ಇದ್ರಲ್ಲಿ 1299 ಇದೆ, 1599 ಇದೆ. ಇದೇ ತರ ಕಲೆಕ್ಷನ್ಸ್ ನಿಮ್ಗೆ ಜಸ್ಟ್ 249 ರುಪೀಸ್ ಅಷ್ಟೇನೆ. ಅದ್ರಲ್ಲಿ ಸ್ಮಾಲ್ ಅಲ್ಲಿ ತಗೊಂಡ್ರೆ ಏನ್ ಹೇಳಿ, ಜಸ್ಟ್ 199 ರುಪೀಸ್ ಅಷ್ಟೇನೆ. ಸೊ ನಮ್ಮಲ್ಲಿ ಜೀನ್ಸ್ ಕೂಡ ಅವೈಲಬಲ್ ಇದೆ. ಜೀನ್ಸ್ ಅಲ್ಲಿ ಎಲ್ಲಾ ಬ್ರ್ಯಾಂಡ್ ಇದೆ. ಲೀ ಕೂಪರ್ ಆಗಿರ್ಬೋದು, ಲಿವೈಸ್ ಆಗಿರ್ಬೋದು, ಆಕ್ಚುಲಿ ತುಂಬಾ ಬ್ರ್ಯಾಂಡ್ಸ್ ಇದೆ ಜೀನ್ಸ್ ಅಲ್ಲಂತೂ. ಎಲ್ಲಾ ಬ್ರ್ಯಾಂಡ್ ಇದೆ ನಿಮಗೆ. ಇದರಲ್ಲಿ ಎಲ್ಲಾ ತರ ಕಲರ್ಸ್ ಕೂಡ ಅವೈಲಬಲ್ ಇದೆ. ನೋಡ್ತಿರ್ಬೋದು, ಎಲ್ಲಾ ತರ ಕಲರ್ಸ್ ಕೂಡ ನಿಮಗೆ ಸಿಗುತ್ತೆ ಇಲ್ಲಿ. ನಮ್ಮಲ್ಲಿ ಇಷ್ಟೇ ಅನ್ಕೊಂಡ್ರೆ ಕಲೆಕ್ಷನ್ಸ್ ಹಂಗೇನಿಲ್ಲ ರೀ. ನಮ್ಮಲ್ಲಿ ಬ್ಯಾಗ್ಸ್ ಕಲೆಕ್ಷನ್ಸ್ ಕೂಡ ಇದೆ. ನಿಮ್ಗೆ ಎಲ್ಲಾ ತರ ಬ್ಯಾಗ್ಸ್ ಇದೆ. ವೆಸ್ಟರ್ನ್ ಟಾಪ್ ಅಲ್ಲಿ ಇವಾಗ ತಾನೇ ಹೇಳ್ದೆ ನಿಮಗೆ. ಮತ್ತೆ ಇದರಲ್ಲಿ ಕಲರ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮ್ ಫ್ರೆಂಡ್ಸ್ನು ಕೂಡ ಕರ್ಕೊಂಡ್ ಬನ್ನಿ, ತುಂಬಾ ತುಂಬಾ ಚೆನ್ನಾಗಿದೆ. ನಾನು ಇವಾಗಷ್ಟೇ ಹೇಳ್ದೆ ನಿಮಗೆ ಎಲ್ಲಾ ತರ ಕಲೆಕ್ಷನ್ಸ್ ಸಿಗುತ್ತೆ ಅಂದ್ರೆ. ಮತ್ತೆ ಇದ್ರಲ್ಲಿ ಸ್ಕರ್ಟ್ ಕೂಡ, ಒಂದು ಸ್ಕರ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದು ಪ್ರೈಸ್ ಬಂದು ಜಸ್ಟ್ 249 ಅಷ್ಟೇನೆ. ನೋಡಿ ನಿಮ್ಗೆ ಹೀಲ್ಡ್ ಅಂತ ಹೇಳ್ದೆ.
ನಿಧಾನ.
ಸೊ ಈ ತರ ಹೀಲ್ಡ್ ಆಗಿರ್ಬೋದು. ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಈ ತರ ಹೀಲ್ಸ್ ಎಲ್ಲ ನಿಮ್ಗೆ ಹೊರಗಡೆ ಸಿಗೋದೇ ಇಲ್ಲ ಆಕ್ಚುಲಿ, ನಮ್ಮಲ್ಲಿ ಸಿಗ್ತಾ ಇದೆ ಅದು Sunkadakatte RAW COLLECTION ಅಲ್ಲಿ. ಹಾಗೆ ನಮ್ಮಲ್ಲಿ ಕಿಡ್ಸ್ ವೇರ್ ಕಲೆಕ್ಷನ್ಸ್ ಕೂಡ ಇದೆ. ಕಿಡ್ಸ್ ವೇರ್ ಅಲ್ಲಿ ನಮಗೆ ಆಕ್ಚುಲಿ ಬಿಗ್ ಆಫರ್ ಅಂತ ಹೇಳ್ಬೋದು ಇದು. ಅದು ನಮ್ Sunkadakatte RAW COLLECTION ಅಲ್ಲಿ ಬಂದ್ರೆ ಜಸ್ಟ್ ನೀವು ಬೇಬೀಸ್ಗಾದ್ರೂ ತಗೊಳ್ಳಿ, ಅಂದ್ರೆ ಪುಟಾಣಿ ಮಕ್ಳು, ಚಿಕ್ಕ ಮಕ್ಳಿಂದ ಇದು ದೊಡ್ಡವ್ರಿಗೆಲ್ಲರೂ 14, 15, 16 ಇಯರ್ಸ್ ವರ್ಗುನು ಜಸ್ಟ್ 149 ರುಪೀಸ್ ಅಷ್ಟೇನೆ. ಕಿಡ್ಸ್ ವೇರ್ ಅಲ್ಲಿ ಬಟ್ಟೆ ಅಷ್ಟೇ ಅನ್ಕೊಂಡ್ರ, ಕಿಡ್ಸ್ ಮಕ್ಳಿಗೆ ಸ್ಯಾಂಡಲ್ಸ್ ಕೂಡ ಸಿಗ್ತಾ ಇದೆ. ನೋಡಿ ಎಷ್ಟು ಪುಟ್ ಪುಟಾಣಿಗೆ ಸಿಗ್ತಾ ಇದೆ ಸ್ಯಾಂಡಲ್ಸ್ಗಳು, ಜಸ್ಟ್ 149 ರುಪೀಸ್ ಅಷ್ಟೇ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.